Hi hello welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲ್ನೆಲ್ಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರುವವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಹಾಗೆಯೇ ಲೈಕ್ ಕೊಡಿ, ಶೇರ್ ಕೊಡಿ. ಹಾಗೆ ನಾವು ಮಾಡೋ ರೆಸಿಪಿಯನ್ನು ಯಾವ ಥರ ಇರುತ್ತೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ತಿಳಿಸ್ತೀರ ತಾನೇ? ನಾನಿವತ್ತು ನಮ್ಮ ಮನೆಯ ಹೊರಗಡೆ ಇದ್ದೇನೆ ನೋಡಿ. ನಾವು ಟೈಮ್ ಸ್ಪೆಂಡ್ ಮಾಡುವ ಜಾಗ ಅಂದರೆ ಇದು. ಇಲ್ಲಿ ನಾನು ಕೂತ್ಕೋತಾ ಇರ್ತೀನಿ ಬಿಸಿಲಲ್ಲಿ. ಬಿಸಿಲಿಗೆ ಇವಾಗ ಸೆಕೆ ಅಲ್ಲ, ಒಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಕೂತ್ಕೋತಾ ಇರ್ತೇನೆ ನಾನು. ಈ ಪ್ಲೇಸಲ್ಲಿ ಈ ಪ್ಲೇಸಲ್ಲಿ ಕೂತ್ಕೋತಾ ಇರ್ತೀನಿ ನೋಡಿ. ಹಾಗೆಯೇ ಇವತ್ತು ನಾನು ಏನೇನು ಮಾಡಿದೆ ಮನೆಯಲ್ಲಿ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಏನು ಮಾಡಿಲ್ಲ ಹೆಚ್ಚು, ಮಾಮೂಲಿ ಕೆಲಸ ಮಾಡ್ತಾ ಇರ್ತೇವೆ ನಾವು. First time first first time ಇವಾಗ vlog ಮಾಡ್ತಾ ಇದ್ದೇನೆ. ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ನಮಗೆ ತಿಳಿಸಿಕೊಡಿ, ತಿಳಿಸಿಕೊಡ್ತೀರಾ ಅಲ್ವಾ ಯಾವ ಥರ ಮಾಡಬೇಕು ಅಂತೇಳಿ ನಮ್ಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ತಿಳಿಸಿಕೊಡಿ ಹೇಗೆ ಮಾಡಬೇಕು ಎಂತ ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇವತ್ತು ನಾನು ಸೌತೆಕಾಯಿಯ ರೆಸಿಪಿ, ಸೌತೆಕಾಯಿ ಸ್ಪೆಷಲ್ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ ಯಾವ ಥರ ಮಾಡಿದೆ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ, ನೀವು ಅದೇ ಥರ ಟ್ರೈ ಮಾಡಿ ಸೌತೆಕಾಯಿ ರೆಸಿಪಿ ನೋಡಿ. ಇವಾಗ ಪಕ್ಕದ ಮನೆಯವರು ಬಂದರೆ ಅವರೊಟ್ಟಿಗೆ ಮಾತಾಡ್ತಾ ಇದ್ದಾರೆ ಅಮ್ಮ. ಸ್ವಲ್ಪ ಅಡುಗೆನೂ ಆಗಬೇಕಿತ್ತು ಸ್ಪೆಷಲಾಗಿ, ಅವರು ಗರ್ಭಿಣಿ, ಅದಕ್ಕೋಸ್ಕರ ಅಮ್ಮ ಸ್ಪೆಷಲಾಗಿ ಮಾಡ್ತಾ ಇದ್ದಾರೆ. ಇವಾಗ ನಾನು ಮ್ಯಾಟ್ ತೊಳಿತಾ ಇದ್ದೇನೆ ನೋಡಿ. ಮ್ಯಾಟ್ ಫಸ್ಟ್ ಮನೆ ಕ್ಲೀನ್ ಮಾಡಬೇಕಂದ್ರೆ ಮ್ಯಾಟ್ ತೊಳಿಬೇಕು. ಮನೆ ಮ್ಯಾಟ್ ತೊಳೆದಿಲ್ಲ ಅಂದರೆ ದಿನದಿಂದ ಗಲೀಜಾಗ್ತಾ ಇರುತ್ತೆ, ಅದಕ್ಕೋಸ್ಕರ ಅದನ್ನು ತೊಳಿತಾ ಇರ್ತೀನಿ, ತೊಳಿತಾ ಇರಬೇಕು. ಇವತ್ತು ಕ್ಲೀನ್ ಮಾಡ್ತಾ ಇದ್ದೇನೆ ನಾನು ಮ್ಯಾಟ್ಗಳನ್ನೆಲ್ಲ ತೆಗೆದು. ಅದು ಕ್ಲೀನ್ ಮಾಡುವಾಗಲೇ ತುಂಬ ಲೇಟ್ ಆಯಿತು. ನಾನು ಆಮೇಲೆ ರೆಸಿಪಿ ಮಾಡುವ ಅಂತೇಳಿ ಇವಾಗ ಅಮ್ಮಂದು ಒಮ್ಮೆ ಅಡುಗೆ ಆಗ್ತಾಯಿದೆ, ನಾನು ಮನೆ ಕ್ಲೀನ್ ಮಾಡ್ತಾ ಇದ್ದೇನೆ. ಈಗ ನೆಲ ಒರೆಸಲಿಕ್ಕೆ ಅಂತೇಳಿ ನಾನು ಇವಾಗ ರೆಡಿ ಮಾಡ್ತಾಯಿದ್ದೇನೆ ನೋಡಿ. ನೆಲ ಒರೆಸುವಾಗ ಯಾವತ್ತು ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಸೊಳ್ಳೆಗಳಿಗೆ ಆಗಲಿ ಬೇರೆ ಯಾವುದೇ ಕ್ರಿಮಿಕೀಟಗಳಿಗೂ ಸ್ವಲ್ಪ ಉಪ್ಪು ಅರಶಿನ ಎಲ್ಲ ಹಾಕಿ ನಾವು ನೆಲ ಒರೆಸಿದರೆ ತುಂಬ ಚೆನ್ನಾಗಿ ಆಗುತ್ತೆ.
ನಾನು ಇವಾಗ ನೋಡಿ ಸೌತೆಕಾಯಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ. ಕಟ್ ಮಾಡಿಕೊಂಡು ನಾನು ಬೇಯೋಕ್ಕೆ ಇಟ್ಟೆ. ಅದನ್ನು ಬೇಯ್ತಾ ಇದೆ. ಸ್ವಲ್ಪ ಉಪ್ಪು ಹಾಕಿ ಅರಶಿನ ಹಾಕಿ ಬೇಯೋಕ್ಕೆ ಇಡಬೇಕು ಅದನ್ನು. ಅರಶಿನ ಹಾಕಿ ಬೇಯೋಕ್ಕೆ ಇಟ್ಟೆ ನಾನು. ಉಪ್ಪು ಹಾಕ್ಕೊಂಡೆ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೆ ಫಸ್ಟ್. ಯಾವತ್ತೂ ಸೌತೆಕಾಯಿ ಸಾಂಬಾರು ಮಾಡೋ ಥರ ನಾನು ಮಾಡಿಲ್ಲ, ಬೇರೆ ಸ್ಪೆಷಲಾಗಿ ಮಾಡಿದ್ದೇನೆ. ನೋಡಿ ಯಾವ ಥರ ಮಾಡಿದೆ ಅಂತೇಳಿ. ಆಮೇಲೆ ಸ್ವಲ್ಪ ಗೀ ರೈಸನ್ನು ಮಾಡಿದೆ ನಾನು, ಅದು ನಮಗೆ ನಿಮಗೆ ತೋರಿಸಿಲ್ಲ. ಚಿಕನ್ನು ಮಾಡಿದೆ, ಚಿಕನ್ ಸಾರು, ಗ್ರೀನ್ ಚಿಕನ್ ಮಸಾಲ ಮಾಡಿದ್ದು ಆಲ್ರೆಡಿ ಹಾಕಿದ್ದೇನಲ್ವ, ಅದಕ್ಕೋಸ್ಕರ ಅದನ್ನು ಹಾಕಿಲ್ಲ ನಾನು ವೀಡಿಯೋ. ಇದನ್ನು ತ ಸೌತೆಕಾಯಿ ಸ್ಪೆಷಲಾಗಿ ಮಾಡಿತಲ್ವ, ಅದನ್ನು ತೋರಿಸುವ ಅಂತೇಳಿ ನಾನು ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಇದಕ್ಕೆ ನಾನು ಮಸಾಲ ರೆಡಿ ಮಾಡೋಕ್ಕೆ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೇನೆ. ರೆಡಿ ಮಾಡುವ ಅಂತೇಳಿ ಇದಕ್ಕೆ ಕಾಯಿ ಮೆಣಸು, ಕೊತ್ತಂಬರಿ, ತೆಂಗಿನಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೇನೆ. ನೋಡಿ, ರುಬ್ಬಿಕೊಂಡು ಇಟ್ಟಿದ್ದೇನೆ. ಇವಾಗ ಕಾಯಿ ಮೆಣಸು ಎಷ್ಟು ಬೇಕೋ ಅಷ್ಟೇ ಹಾಕ್ಕೋಬೇಕು. ಕೆಲವು ಕಾಯಿ ಮೆಣಸುಗಳು ತುಂಬ ಖಾರ ಇರುತ್ತೆ, ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟೇ ಅಂತ ಹಾಕ್ಕೋಬೇಕು. ಇವಾಗ ನೋಡಿ ಸೌತೆಕಾಯಿ ಬೆಂದಿದೆ. ಸೌತೆಕಾಯಿ ಇವಾಗ ಬೆಂದಾಗೆ ಇವಾಗ ಇದಕ್ಕೆ ಮಸಾಲ ಹಾಕ್ಕೋಬೇಕು. ನಾವು ನಾವು ಮಸಾಲ ರುಬ್ಬಿಟ್ಟಿದ್ದೇವಲ್ವ, ಅದನ್ನು ಹಾಕ್ಕೋಬೇಕು. ಇದಕ್ಕೆ ಮಸಾಲ ಹಾಕ್ಕೊಂಡಿದ್ದೇನೆ ನಾನು ಇವಾಗ. ಇವಾಗ ಇದಕ್ಕೆ ಉಪ್ಪು ಹೇಗಿದೆ ಅಂತೇಳಿ ನೋಡ್ಕೋಬೇಕು. ಉಪ್ಪು ಸರಿಯಾಗಿದಾ ಇಲ್ವಾ ಅಂತೇಳಿ ನೋಡ್ಕೋಬೇಕು. ಇದಕ್ಕೆ ಟೊಮೆಟೊ ಏನು ಯೂಸ್ ಮಾಡುವಂಗಿಲ್ಲ, ಯೂಸ್ ಮಾಡಲ್ಲ. ಯಾಕಂದರೆ ಸ್ವಲ್ಪ ಹುಳಿ ಹಾಕ್ಕೊಂಡಿದ್ದೇವೆ ಮಸಾಲೆಗೆ. ಮತ್ತು ಇಲ್ಲಿ ಸ್ವಲ್ಪ ನಾವು ಇದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಮಾಡಲಿಕ್ಕಿದೆ, ಅದಕ್ಕೋಸ್ಕರ ಟೊಮೆಟೊ ಹಾಕಲ್ಲ. ಏನು ಆಡ್ ಆ್ಯಡ್ ಮಾಡಿಕೊಡ್ತೇನೆ ಅಂತೇಳಿ ನೋಡಿ ನೀವೇ, ನಿಮಗೂ ಗೊತ್ತಾಗುತ್ತೆ ಇದಕ್ಕೆ ಏನು ಹಾಕ್ತಾರೆ ಅಂತೇಳಿ. ಇದಕ್ಕೆ ನಾವು ಸ್ಪೆಷಲ್ಲಾಗಿ ಅಂದರೆ ಮೊಸರು ಹಾಕ್ಕೋಬೇಕು. ಮೊಸರು ಸ್ವಲ್ಪ ಹಾಕ್ಕೋಬೇಕು. ಇವು ಇದು ಕುದಿದು ಕುದಿದು ಆರಿದ ನಂತರ ಹಾಕ್ಕೋಬೇಕು. ತಣ್ಣಗಾಗಬೇಕಿದು. ಒಮ್ಮೆ ಕುದಿದ ನಂತರ ತಣ್ಣಗಾಗಬೇಕು, ಆಮೇಲೆ ಮೊಸರು ಹಾಕ್ಕೋಬೇಕು. ನೋಡಿ ಕುದೀತಾ ಇದೆ. ಇದು ತಣ್ಣಗಾಗಬೇಕು. ತಣ್ಣಗಾದ ನಂತರ ಮೊಸರು ಹಾಕ್ಕೋಬೇಕು. ಫಸ್ಟ್ ಮೊಸರು ಹಾಕ್ಕೋಬಾರ್ದು, ತಣ್ಣಗಾದ ನಂತರ ಮೊಸರು ಹಾಕ್ಕೋಬೇಕು. ಇವಾಗ ತಣ್ಣಗಾಗಿದೆ, ನಾನು ಮೊಸರು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಮೊಸರು ಹಾಕ್ಕೊಂಡಿದ್ದೇನೆ, ಮಿಕ್ಸ್ ಮಾಡ್ಕೊಂಡಿದ್ದೇನೆ ಚೆನ್ನಾಗಿ. ಇವಾಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೋಬೇಕು.
ಒಗ್ಗರಣೆನೂ ಹಾಕ್ಕೊಂಡೆ ನಾನು ನೋಡಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಸೌತೆಕಾಯಿ ಮಾಡಿ ತಿಂದರೆ. ನೀವು ಇದೇ ಥರ ಟ್ರೈ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ರೆಸಿಪಿ ಅವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಫಸ್ಟಿಗೆ ಹೇಳಿದೆನಲ್ವ, ಲೈಕ್ ಆ್ಯಂಡ್ ಶೇರ್ ಕೊಡಿ ಅಂತೇಳಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇನ್ನು ಹೆಚ್ಚು ಹೆಚ್ಚು ವೀಡಿಯೋದಲ್ಲಿ ನಾನು ಬರ್ತಾ ಇರ್ತೇನೆ, ನೀವು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Bye all friends, thank you, bye bye.